ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ. ಈ ಬಿಸಿಲಿಗೆ ತಂಪು ತಂಪಾದ ಲಸ್ಸಿ ಕುಡಿಯೋದೇ ಮಜಾ. 2 ನಿಮಿಷದಲ್ಲಿ ನಾವು ಮನೆಯಲ್ಲಿಯೇ ಲಸ್ಸಿಯನ್ನು ಮಾಡ್ಕೋಬಹುದು. ಹೇಗೆ ಅಂತ ಕೊನೆ ತನಕ ನೋಡಿ. ಇಲ್ಲಿ ನಾನು ಗಟ್ಟಿ ಮೊಸರು ತಗೊಂಡಿದ್ದೇನೆ, ಐಸ್ ಕ್ಯೂಬ್ಸ್ ಮತ್ತು ಸಕ್ಕರೆ ಒಂದು 5 ಚಮಚದಷ್ಟು, ಸಿಹಿ ನಿಮ್ಮ ಅನುಸಾರ ನೀವು ಹಾಕಿಕೊಳ್ಳಿ. ಒಂದು ಮಿಕ್ಸಿ ಜಾರಿಗೆ ನಾನು ಈ ಐಸ್ ಕ್ಯೂಬನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಏಲಕ್ಕಿ ಪುಡಿಯನ್ನು ಕೂಡ ಸೇರಿಸ್ತಾ ಇದ್ದೇನೆ. ಏಲಕ್ಕಿ ಬೇಡ ಅಂತಿದ್ರೆ ನೀವು ಸ್ಕಿಪ್ ಮಾಡ್ಕೋಬಹುದು, ಅದು ಕುಡಿಯುವಾಗ ಒಳ್ಳೆ ಮಜಾ ಕೊಡ್ತದೆ ಏಲಕ್ಕಿ ಫ್ಲೇವರ್. ಇಲ್ಲಿ ಸಕ್ಕರೆಯನ್ನು ಕೂಡ ನಾನು ಸೇರಿಸಿದೆ. ಸಕ್ಕರೆಯ ಪ್ರಮಾಣ ನಿಮ್ಮ ಅನುಸಾರ ನೀವು ಹಾಕಿಕೊಳ್ಳಿ. ನೋಡಿ, ಇಲ್ಲಿ ಮೊಸರನ್ನು ಕೂಡ ಇಲ್ಲಿ ನಾನು ಸೇರಿಸ್ತಾ ಇದ್ದೇನೆ. ಇವೆಲ್ಲವನ್ನು ನಾವು ನೀರು ಹಾಕದೆ ರುಬ್ಕೋಬೇಕು. ನೀರು ಹಾಕಿದರೆ ತುಂಬ ತೆಳುವಾಗ್ತದೆ. ಲಸ್ಸಿ ಯಾವಾಗಲೂ ದಪ್ಪವಾಗಿ ಕುಡಿಲಿಕ್ಕೆ ತುಂಬ ಮಜಾ. ಇವಾಗ ಇದನ್ನು ನೋಡಿ ನಾನು ಗ್ರೈಂಡ್ ಮಾಡಿ ತಂದೆ. ಇದನ್ನೊಂದು ಗ್ಲಾಸಿಗೆ ನಾವೀಗ ಹಾಕ್ಕೊಳ್ಳುವ. ಅದಕ್ಕೆ ನಾನೀಗ 2 ಕ್ಯೂಬಷ್ಟು ಐಸ್ ಕ್ಯೂಬನ್ನು ಕೂಡ ಸೇರಿಸಿದೆ. ತುಂಬ ಬಿಸಿಲು, ಈ ಬಿಸಿಲಿಗೆ ಕೋಲ್ಡ್ ಕೋಲ್ಡ್ ಆದ ಲಸ್ಸಿ ಕುಡಿಯೋದೇ ಒಂದು ಮಜಾ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವರ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ 2 ನಿಮಿಷದಲ್ಲಿ ಲಸ್ಸಿ ಕೂಡ ರೆಡಿ ಆಯಿತು. ಇವಾಗ ಮೇಲೆ ಗಾರ್ನಿಷಿಂಗಿಗೆ ನಾನು ಸ್ವಲ್ಪ ಬಾದಾಮಿಯನ್ನು ಹಾಕ್ತಾ ಇದ್ದೀನಿ. ನೀವು ಯಾವುದೇ ಡ್ರೈ ಫ್ರೂಟ್ಸನ್ನು ಕೂಡ ಬಳಸಬಹುದು. ಕೂಲ್ ಕೂಲ್ ಆದ ಲಸ್ಸಿ ನೋಡಿ ತುಂಬ ಬೇಗನೆ ರೆಡಿ ಆಯಿತು. ಲೈಕ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ತುಂಬ ದುಬಾರಿಯಾದ ಪೇಟೆಗಳಲ್ಲಿ ನಮಗೆ ದುಬಾರಿಯಾಗಿ ಸಿಗ್ತದೆ ಈ ಲಸ್ಸಿ. ಮನೆಯಲ್ಲಿಯೇ ಇದು ಸುಲಭವಾಗಿ ಬರೀ 3 ಸಾಮಗ್ರಿಗಳಿಂದ ನಾವು ಲಸ್ಸಿಯನ್ನು ಮಾಡ್ಕೋಬಹುದು. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಮೊಸರು ಸಕ್ಕರೆ ಇದ್ದೇ ಇರುತ್ತದೆ. ಈ ಥರ ಈ ಉರಿ ಬಿಸಿಲಿಗೆ ನೀವು ಲಸ್ಸಿಯನ್ನು ಮಾಡ್ಕೊಳ್ಳಿ. ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಜನರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಕೊನೆ ತನಕ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.